ಯೂಟ್ಯೂಬ್ ಇನ್ಸ್ಟಾ ಫ್ಯಾಮಿಲಿಗೆ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ಮಾಡಿ ಹಿಂಗೆ. ಸರಿ ಅನ್ಕೊಂಬಿಟ್ಟು ಬಸ್ಸೆಲ್ಲ ಕೂತ್ಕೊಂಡು, ಬಸ್ಸಲ್ಲಿ ಕೂತ್ಕೊಂಡು ಯಾರೂ ಇರಲಿಲ್ಲ. ಹಂಗೆ ಕೂತ್ಕೊಂಡ್ಬಿಟ್ಟು ಸರಿ ಅನ್ಕೊಂಬಿಟ್ಟು ನಮ್ಮ ಹುಡುಗ ಸಿಕ್ತ. ಹಾಯ್ ಗೈಸ್, ಇವಾಗಿನ್ನು ಊರಿಗೆ ಬಂದೆ. ಇದು ಊರ ಹೆಸರು ಬಂದ್ಬಿಟ್ಟು ಓಬಳಪುರ ಅಂದ್ಬಿಟ್ಟು. ನಮ್ಮ ತಮ್ಮ, ನಮ್ಮ ತಾತ ಅವ್ರ ತಲೆ ತೋರಿಸ್ತೀನಿ. ತಾತ, ಒಂದು ಹಾಯ್ ಮಾಡಿ ಇಲ್ಲಿ, ಈ ಕಡೆ ನೋಡು, ಒಂದು ಹಾಯ್ ಮಾಡು. ಹಾಯನ್ನು ಹಾಯ್ ಮಾಡಿ ಹಿಂಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇವರು ನಮ್ಮ ತಾತನೇ, ಇನ್ನೊಬ್ರು. ಇವೆಲ್ಲ ಎಮ್ಮೆಗಳು, ವಿಶೇಷ ವಿಶೇಷಂದವರೆಲ್ಲ. ಸಮಾಚಾರ ಏನು? ಏ, ನಮ್ಮ ಅಜ್ಜಿ ನೋಡಂಗೆ ನೋಡ್ತಾವ್ರೆ, ಏನು ನೋಡ್ದೆ ಇರೋ ಇವ್ರು. ನಮ್ಮ ಅತ್ತೆ. ಅತ್ತೆ ಈ ಕಡೆ ಏನತ್ತೆ? ಅತ್ತೆ, ಒಂದು ಹಾಯ್ ಮಾಡಿ ನೋಡಿ. ಇವಾಗ ಬರಲ್ಲ, ಎಮ್ಮೆ ಮೇಲೆ ಇವಾಗ. ಇವಾಗ ನಮ್ಮ ತಮ್ಮ ಎಮ್ಮೆ ಮೇಲೆ ಹತ್ತತಾನಂತೆ, ನೋಡಂಬರ್ರಿ. ನಮ್ಮ ತಮ್ಮ ಎಮ್ಮೆ ಹತ್ತತಾನ ನೋಡ್ರಿ. ಹೊತ್ತೆ ಬಿಟ್ಟ. ಬಿಚ್ಚಿದ್ರೆ ಹೋಗೋದಾಗಿತ್ತು, ಬಿಚ್ಚಿಲ್ಲ ಇನ್ನು.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಒಂದು, ಒಂದು, ಎರಡು, ಮೂರು, ನಾಲ್ಕು ಮತ್ತು ಅವೆರಡು ಚಿಕ್ಕವವೆ ನೋಡು. ನಮ್ಮ ತಮ್ಮ, ಇಷ್ಟು ಜನ ಅವ್ರೆ. ಮತ್ತು ಆಡು ಮಸ್ತಲ್ಲ. ಅದು ನಮ್ದು, ಅದು ಅಲ್ಲಲ್ಲ, ನಿಮ್ಮವೇ. ಇಷ್ಟಕ್ಕೆ 2, 3, 4, 5, 6, 7, 8, ಎಷ್ಟು? ಆರು ಎಮ್ಮೆ ಐತಿ, ಕರೆಕ್ಟಾ? ಬಾಯಿ ತಿಳಿದ್ಬಿಟ್ಟು ಸಾಕು. ನಿಮ್ಮ ಅಣ್ಣ ಇಲ್ಲಲ್ಲ, ನಿಮ್ಮ ಅಣ್ಣ ಬರಲಿ. ನಿಮ್ಮ ಅಣ್ಣ ನಿನ್ನೆ ಬಸ್ಸಲ್ಲಿ ಸಿಕ್ಕಿದ, ನಿನ್ನೆ ಬಸ್ಸಲ್ಲಿ ಮಾತಾಡ್ತಿದ್ದೆ ಬಾ. Subscribe ಆಗೈತೆ. ಬಿಜ್ಜಾನ್ ವಿಡಿಯೋಗಳು ಬಿಟ್ಟಿದ್ದೀನಿ ಎಂತ.
ಯಾವ ಇವು ಇವೆಲ್ಲ?
ಎಲ್ಲೈತೆ ಸರಿ, ಅದೇ ಹಂಗೆ ಹೇಳ್ಕೊಂಡಿದ್ದೀನಿ. ಮರಿ ಹಾಕಿದೆ ಗಾಯ್ಸ್. ರಮ್ಮ ಇಲ್ವಾ?
ಅವರಮ್ಮ ಅಲ್ಲೊಂದು ನಾಯಿ ಐತಲ್ಲ ನೋಡು.
ಓ ಅದಾ?
ಅದ್ರ ಅಮ್ಮನ್ ತೋರ್ಸ್ಬಾ.
ಬಿಡು ಬಿಡು, ಎಲ್ಲ ಹೋಯ್ತು. ಇಲ್ಲೊಂದು ಆಡು ಐತೆ ಗಾಯ್ಸ್. 1, 2, 3, 4, 5, 6, 6. ಸರಿ, ಇದೊಂದು ಜಾವಡ, ಇದೊಂದು ಮತ್ತು ಅದೊಂದು. 1, 2, 6 ಅವೇ ತಾನೇ?
ಟೋಟಲ್ ಆರು ಇದಾವೆ.
ಆರು ಐತೆ ಗಾಯ್ಸ್ ಎಮ್ಮೆ.
ಆರಿದೆ ಗಾಯ್ಸ್.
ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ Subscribe ಮಾಡಿ, support ಮಾಡಿ. ಸರಿ, ಬಾಯ್ ಗಾಯ್ಸ್.